ನೋಡಿ, ಸುಜಾತ ತೋರಿಸಿದ್ದು ಅನನ್ಯ ಭಟ್ ಫೋಟೋ ಅಲ್ಲವೇ ಅಲ್ಲ. ಬದಲಿಗೆ Sujatha Bhat ತೋರಿಸಿದ್ದು ವಾಸಂತಿಯದ್ದೇ ಫೋಟೋ. ಇದು ಈಗ ಸ್ಪಷ್ಟನೆ ಸಿಗಬೇಕಾಗಿರೋದ್ರಿಂದಲೇ ಸಿಕ್ಕಿದೆ. ಯಾರು ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕಾಗಿತ್ತೋ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದನ್ನ ನೀವು ಕೇಳಿದ ಮೇಲೆ ಆಶ್ಚರ್ಯಚಕಿತರಾಗ್ತೀರಿ, ದಿಗ್ಭ್ರಾಂತರಾಗ್ತೀರಿ, ಆಕ್ರೋಶವನ್ನು ವ್ಯಕ್ತಪಡಿಸ್ತೀರಿ. ಅನನ್ಯ ಅಲ್ಲವೇ ಅಲ್ಲ, ಅದು ವಸಂತಿ ಫೋಟೋ ಅಂತ ಸಾಬೀತು. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ನಡೆಸಿದಂತಹ ಪರೀಕ್ಷೆ ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಯಲಾಗಿದೆ. ಇದು ಅಸಲಿಗೆ ಫೋಟೋ ಯಾರದ್ದು ಅಂತ ಖಾತ್ರಿ ಆಗ್ತಾ ಇದೆ. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ಒಂದು ಪರೀಕ್ಷೆಯನ್ನು ನಡೆಸಿದ್ದಾರೆ. ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಟಾ ಬಯಲಾಗಿದೆ. ನೋಡಿ, ಸುಜಾತ ತೋರಿಸಿದ್ದು ಅನನ್ಯ ಭಟ್ ಫೋಟೋ ಅಲ್ಲವೇ ಅಲ್ಲ. ಬದಲಿಗೆ Sujatha Bhat ತೋರಿಸಿದ್ದು ವಾಸಂತಿಯದ್ದೇ ಫೋಟೋ. ಇದು ಈಗ ಸ್ಪಷ್ಟನೆ ಸಿಗಬೇಕಾಗಿರೋದ್ರಿಂದಲೇ ಸಿಕ್ಕಿದೆ. ಯಾರು ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕಾಗಿತ್ತೋ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದನ್ನ ನೀವು ಕೇಳಿದ ಮೇಲೆ ಆಶ್ಚರ್ಯಚಕಿತರಾಗ್ತೀರಿ, ದಿಗ್ಭ್ರಾಂತರಾಗ್ತೀರಿ, ಆಕ್ರೋಶವನ್ನು ವ್ಯಕ್ತಪಡಿಸ್ತೀರಿ. ಅನನ್ಯ ಅಲ್ಲವೇ ಅಲ್ಲ, ಅದು ವಸಂತಿ ಫೋಟೋ ಅಂತ ಸಾಬೀತು. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ನಡೆಸಿದಂತಹ ಪರೀಕ್ಷೆ ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಯಲಾಗಿದೆ. ಇದು ಅಸಲಿಗೆ ಫೋಟೋ ಯಾರದ್ದು ಅಂತ ಖಾತ್ರಿ ಆಗ್ತಾ ಇದೆ. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ಒಂದು ಪರೀಕ್ಷೆಯನ್ನು ನಡೆಸಿದ್ದಾರೆ. ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಟಾ ಬಯಲಾಗಿದೆ. ನೋಡಿ, ಸುಜಾತ ತೋರಿಸಿದ್ದು ಅನನ್ಯ ಭಟ್ ಫೋಟೋ ಅಲ್ಲವೇ ಅಲ್ಲ. ಬದಲಿಗೆ Sujatha Bhat ತೋರಿಸಿದ್ದು ವಾಸಂತಿಯದ್ದೇ ಫೋಟೋ. ಇದು ಈಗ ಸ್ಪಷ್ಟನೆ ಸಿಗಬೇಕಾಗಿರೋದ್ರಿಂದಲೇ ಸಿಕ್ಕಿದೆ. ಯಾರು ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕಾಗಿತ್ತೋ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದನ್ನ ನೀವು ಕೇಳಿದ ಮೇಲೆ ಆಶ್ಚರ್ಯಚಕಿತರಾಗ್ತೀರಿ, ದಿಗ್ಭ್ರಾಂತರಾಗ್ತೀರಿ, ಆಕ್ರೋಶವನ್ನೂ ವ್ಯಕ್ತಪಡಿಸ್ತೀರಿ. ಅನನ್ಯ ಅಲ್ಲವೇ ಅಲ್ಲ, ಅದು ವಸಂತಿ ಫೋಟೋ ಅಂತ ಸಾಬೀತು. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ನಡೆಸಿದಂತಹ ಪರೀಕ್ಷೆ ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಯಲಾಗಿದೆ. ಇದು ಅಸಲಿಗೆ ಫೋಟೋ ಯಾರದ್ದು ಅಂತ ಖಾತ್ರಿ ಆಗ್ತಾ ಇದೆ. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ಒಂದು ಪರೀಕ್ಷೆಯನ್ನು ನಡೆಸಿದ್ದಾರೆ. ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಟಾ ಬಯಲಾಗಿದೆ. ನೋಡಿ, ಸುಜಾತ ತೋರಿಸಿದ್ದು ಅನನ್ಯ ಭಟ್ ಫೋಟೋ ಅಲ್ಲವೇ ಅಲ್ಲ, ಬದಲಿಗೆ Sujatha Bhat ತೋರಿಸಿದ್ದು ವಾಸಂತಿಯದ್ದೇ ಫೋಟೋ. ಇದು ಈಗ ಸ್ಪಷ್ಟನೆ ಸಿಗಬೇಕಾಗಿರೋದ್ರಿಂದಲೇ ಸಿಕ್ಕಿದೆ. ಯಾರು ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕಾಗಿತ್ತೋ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದನ್ನ ನೀವು ಕೇಳಿದ ಮೇಲೆ ಆಶ್ಚರ್ಯಚಕಿತರಾಗ್ತೀರಿ, ದಿಗ್ಭ್ರಾಂತರಾಗ್ತೀರಿ, ಆಕ್ರೋಶವನ್ನೂ ವ್ಯಕ್ತಪಡಿಸ್ತೀರಿ. ಅನನ್ಯ ಅಲ್ಲವೇ ಅಲ್ಲ, ಅದು ವಸಂತಿ ಫೋಟೋ ಅಂತ ಸಾಬೀತು. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ನಡೆಸಿದಂತಹ ಪರೀಕ್ಷೆ ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಯಲಾಗಿದೆ. ಇದು ಅಸಲಿಗೆ ಫೋಟೋ ಯಾರದ್ದು ಅಂತ ಖಾತ್ರಿ ಆಗ್ತಾ ಇದೆ. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ಒಂದು ಪರೀಕ್ಷೆಯನ್ನು ನಡೆಸಿದ್ದಾರೆ. ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಟಾ ಬಯಲಾಗಿದೆ. ನೋಡಿ, ಸುಜಾತ ತೋರಿಸಿದ್ದು ಅನನ್ಯ ಭಟ್ ಫೋಟೋ ಅಲ್ಲವೇ ಅಲ್ಲ, ಬದಲಿಗೆ Sujatha Bhat ತೋರಿಸಿದ್ದು ವಾಸಂತಿಯದ್ದೇ ಫೋಟೋ. ಇದು ಈಗ ಸ್ಪಷ್ಟನೆ ಸಿಗಬೇಕಾಗಿರೋದ್ರಿಂದಲೇ ಸಿಕ್ಕಿದೆ. ಯಾರು ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕಾಗಿತ್ತೋ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದನ್ನ ನೀವು ಕೇಳಿದ ಮೇಲೆ ಆಶ್ಚರ್ಯಚಕಿತರಾಗ್ತೀರಿ, ದಿಗ್ಭ್ರಾಂತರಾಗ್ತೀರಿ, ಆಕ್ರೋಶವನ್ನೂ ವ್ಯಕ್ತಪಡಿಸ್ತೀರಿ.
ಅನನ್ಯ ಅಲ್ಲವೇ ಅಲ್ಲ, ಅದು ವಸಂತಿ ಫೋಟೋ ಅಂತ ಸಾಬೀತು. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ನಡೆಸಿದಂತಹ ಪರೀಕ್ಷೆ ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಯಲಾಗಿದೆ. ಇದು ಅಸಲಿಗೆ ಫೋಟೋ ಯಾರದ್ದು ಅಂತ ಖಾತ್ರಿ ಆಗ್ತಾ ಇದೆ. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ಒಂದು ಪರೀಕ್ಷೆಯನ್ನು ನಡೆಸಿದ್ದಾರೆ. ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಟಾ ಬಯಲಾಗಿದೆ. ನೋಡಿ, ಸುಜಾತ ತೋರಿಸಿದ್ದು ಅನನ್ಯ ಭಟ್ ಫೋಟೋ ಅಲ್ಲವೇ ಅಲ್ಲ, ಬದಲಿಗೆ Sujatha Bhat ತೋರಿಸಿದ್ದು ವಾಸಂತಿಯದ್ದೇ ಫೋಟೋ. ಇದು ಈಗ ಸ್ಪಷ್ಟನೆ ಸಿಗಬೇಕಾಗಿರೋದ್ರಿಂದಲೇ ಸಿಕ್ಕಿದೆ. ಯಾರು ಈ ಬಗ್ಗೆ ಸ್ಪಷ್ಟನೆಯನ್ನ ಕೊಡಬೇಕಾಗಿತ್ತೋ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದನ್ನ ನೀವು ಕೇಳಿದ ಮೇಲೆ ಆಶ್ಚರ್ಯಚಕಿತರಾಗ್ತೀರಿ, ದಿಗ್ಭ್ರಾಂತರಾಗ್ತೀರಿ, ಆಕ್ರೋಶವನ್ನೂ ವ್ಯಕ್ತಪಡಿಸ್ತೀರಿ. ಅನನ್ಯ ಅಲ್ಲವೇ ಅಲ್ಲ, ಅದು ವಸಂತಿ ಫೋಟೋ ಅಂತ ಸಾಬೀತು. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ನಡೆಸಿದಂತಹ ಪರೀಕ್ಷೆ ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಯಲಾಗಿದೆ. ಇದು ಅಸಲಿಗೆ ಫೋಟೋ ಯಾರದ್ದು ಅಂತ ಖಾತ್ರಿ ಆಗ್ತಾ ಇದೆ. ಅನನ್ಯ ಫೋಟೋಗೂ ವಾಸಂತಿ ಫೋಟೋಗೂ ಸಾಮ್ಯತೆ ಇದೆ. ಅಮೆರಿಕದ ಡಾಕ್ಟರ್ ಸವಿನಯ್ ನಾಗೇಂದ್ರ ಒಂದು ಪರೀಕ್ಷೆಯನ್ನು ನಡೆಸಿದ್ದಾರೆ. ಅನನ್ಯ ವಸಂತಿ ಫೋಟೋ ಪರೀಕ್ಷೆ ಸತ್ಯ ಬಟಾ ಬಯಲಾಗಿದೆ.